ಕರುಳಿನ ಕುಡಿ, ಊ, ಕರುಳಿನ ಕುಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಒಂದು ವಾರ ಆಯಿತು ನಿಮ್ಮನ್ನು ನೋಡಿ. ನನ್ನ ಬದಲಿ ಬೇರೆ ಗೊಂಬೆನ ಹಾಕ್ಕೊಂಡು ವೀಡಿಯೋನ ಮಾಡಿದ್ವಿ ನಾವು. ಏನು ಪ್ರಾಬ್ಲಮ್ ಆಗಿತ್ತು ಗೊತ್ತಾಗ್ತಿರ್ಲಿಲ್ಲ, ನಾನು ಬರ್ತಾ ಇರಲಿಲ್ಲ. ಸೊ ಈಗ ಬಂದಿದ್ದೀನಿ. ಇವತ್ತು ಇನ್ನು ಮುಂದೆ ವಿಡಿಯೋ ಚೆನ್ನಾಗಿ ಬರುತ್ತೆ, ವಿಡಿಯೋಲಿ ಎಲ್ಲ ಚೆನ್ನಾಗಿ ಎಲ್ಲ ನಡ್ಸ್ಕೊಂಡು ಹೋಗ್ತೀನಿ. ಇನ್ನು ಯಾವತ್ತೂ ನಾನು ನಿಮಗೆ ಮಿಸ್ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ. ಇವತ್ತಿನ ವಿಡಿಯೋ ಫಸ್ಟ್ ನೈಟ್ ವಿಡಿಯೋ ಇರೋದ್ರಿಂದ ನಾನು ಮೊದಲಿದ್ರ ರಾಧಾನೇ ಬಂದಿದ್ದೀನಿ. ಕಾಸ್ಟ್ಯೂಮ್ ಆಗಲಿ ಹೇರ್ ಸ್ಟೈಲ್ ಆಗಲಿ ಚೇಂಜ್ ಆಗಿದೆ ಅಷ್ಟೇ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ರೀ. ರೀ, ಯಾರೋ ಬಾಗಿಲು ಬಡ್ದಂಗೆ ಆಗ್ತಾ ಇದೆ ಅಲ್ರಿ?
ಅದಾ, ಅದು ಏನೋ ಬೇರೆ ಸೌಂಡ್ ಇರ್ಬೋದು ರಾಧಾ. ಸರಿ, ನೀನು ಇರು, ಅಲ್ಲಿ ಬಾಜು ರೂಮ್ ಸೌಂಡ್ ಇರ್ಬೋದು, ನಾನು ನೋಡ್ತೀನಿ. ಯಾರೋ ಕರ್ದಂಗೆ ಆಗ್ತಾಯಿದೆ, ನನಗೂ ಹಾಗೆ ಕೇಳಿಸ್ತಾ ಇದೆ. ನಾನು ಬರ್ತೀನಿ, ನೀನು ಇರು, ಓಕೆ? ರಾಧಾ, ಇವತ್ತು ನೀನು ಈ ಸೀರೆಯಲ್ಲಿ ಭಾಳ ಚೆನ್ನಾಗಿ ಕಾಣ್ತಾ ಇದೆಯಾ. ಈ ಹೇರ್ ಸ್ಟೈಲು ನಿಂಗೆ ಭಾಳ ಚೆನ್ನಾಗಿ ಕಾಣ್ತಾ ಇದೆ.
<laughs> ಹೌದ್ರಿ, ಚೆನ್ನಾಗಿ ಕಾಣ್ತಾ ಇದ್ದೇನಾ? ನೋಡ್ರಿ, ಅಜ್ಜಿನೇ ಎಷ್ಟೊಂದು ಚೆನ್ನಾಗಿ ರೆಡಿ ಮಾಡಿಬಿಟ್ಟವ್ರೆ ನನ್ನ. ನಾನು ಸುಬ್ಬಮ್ಮ ಅಜ್ಜಿ ಅಂದರೆ ಅಜ್ಜಿ.
ಅಜ್ಜಿ ಅಂದ್ರೆ ಹಾಗೆ ತಿಳ್ಕೊಂಬಿಟ್ಟಿದ್ಯಾ ರಾಧಾ? ಸರಿ, ಭಾಳ ಹೊತ್ತಾಯಿತು ಮಾತಾಡ್ಕೊಂಡು ಕುಂತಿದ್ದೀನಿ. ನಾನು ಯಾರು ಹೊರಗಡೆ ಸಪ್ಲೈ ಮಾಡ್ತಾಯಿದ್ರೆ ನೋಡಿ ಬರ್ತೀನಿ. ಯಾರು ಬಂದರೂ ಬಾಗಿಲು ತೆಗಿಯಕ್ಕೆ ಹೋಗಬೇಡ ನೀನು.
ರೀ, ಎಲ್ಲಿ ಹೋಗಿದ್ರಿ?
ಅದಾ, ಮನೇಲಿ ಕುಂತು ಕುಂತು ಬೇಸರ ಆಗತ್ತಿತ್ತು, ಅದಕ್ಕಾಗಿ ಸ್ವಲ್ಪ ವಾಕಿಂಗ್ ಹೋಗಿದ್ನ ಕಣೆ. ಸರಿ ಸರಿ, ಸ್ವಲ್ಪ ಕಾಫಿ ತೊಗೊಂಬರು.
ಇರ್ರಿ, ರಾಧನ ಕರಿತೀನಿ. ಇವತ್ತು ಬೆಳಗ್ಗೆನೆ ಎದ್ದು ಪಾಪ ಎಲ್ಲ ತಲೆ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಸ್ವಚ್ಛಗೊಳಿಸಿ ಎಲ್ಲ ಮಾಡಿದಾಳೆ. ನಾವು ಅವಳ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ರೀ. ಅವ್ರ ಶಾಸ್ತ್ರ ಎಲ್ಲ ಮುಗೀತಲ್ಲ, ಯಾವುದು ಅಡಚಣೆ ಆಗದೇನೆ ಅವ್ರ ಶಾಸ್ತ್ರನ ಮುಗಿದು ಹೋಯ್ತು.
ಸರಿ ಕಣೆ, ರಾಧನ ಕೈಯಾಗಿನ ಕಾಫಿ ಕುಡಿಯಾಕತ್ರ ಹಂಗೆ ನಿದ್ದೆನೇ ಬರಬೇಕು, ಅಷ್ಟೊಂದು ಟೇಸ್ಟ್ ಮಾಡ್ತಾಳೆ ನೋಡು ಅವಳು.
ಓಹೋಹೋ, ಮೊಮ್ಮಗಳು ಟೇಸ್ಟ್ ಮಾಡ್ತಾಳೆ, ನಾನು ಟೇಸ್ಟ್ ಮಾಡಲ್ವಾ? ಮೊಮ್ಮಗಳು ಬರಾನ ನನ್ನ ಕೈಯಾಗಿಂದ ಕಾಫಿ ನಿಮ್ಗೆ ಇಷ್ಟ ಆಗತ್ತಿಲ್ವಾ?
ಹಾಗಿಲ್ಲ ಕಣೆ, ನಿಂದು ಹಳೆ ಓಲ್ಡ್ ಕಾಫಿ, ಅವಳದು ಹೊಸ ನ್ಯೂ ಕಾಫಿ.
ಸಾಕು ಸಾಕು, ಹೋಗ್ರಿ.
ಎಲ್ಲಿ ಹೋಗಲಿ, ಇಲ್ಲೇ ಕೂತಿದ್ದೇನಲ್ಲ, ಬೇಗ ಹೇಳು.
ರಾಧಾ, ರಾಧಾ ಅಮ್ಮ.
ಅಜ್ಜಿ ಕರೆದ್ರಾ?
ಹ್ಞೂ ಕಣವ ರಾಧಾ, ನಿಮ್ಮ ಅಜ್ಜ ವಾಕಿಂಗ್ ಹೋಗಿ ಬಂದಾನ, ಅದಕ್ಕಾಗಿ ಅವಂಗೊಂದು ಕಪ್ ಕಾಫಿ ಬೇಕಾಗಿತ್ತಂತವ. ಅದಕ್ಕೆ ನನಗೂ ಒಂದು ವಾಟೆ ಕಾಫಿ, ಅವಂಗೊಂದು ವಾಟೆ ಕಾಫಿ ಮಾಡ್ಕೊಂಡು ಬಾಯವ. ನಿನ್ನ ಕೈಯಾಗಿನ ಕಾಫಿ ಕುಡಿದ್ರೆ ತಲೆನೋವು ಹೋಗ್ಬಿಡ್ತೈತಿ.
<laughs> ಅಜ್ಜಿ, ನಿನಗಿಂತ ಚೆನ್ನಾಗಿ ನಂಗೆ ಮಾಡಕ್ಕೆ ಬರಲ್ಲ. ಸರಿ, ಮಾಡ್ಕೊಂಡು ಬರ್ತೀನಿ. ಹಿಂಗೆ ಕುಂತು ಮಾತಾಡ್ತಾ ಇರಿ ಕಷ್ಟ ಸುಖನ.
ಏನು ಕಷ್ಟ ಸುಖ ಮಾತಾಡ್ದವ, ನಿಮ್ದ ನಂಗೆ ಚಿಂತೆ. ನೀವೆಲ್ಲ ಚೆನ್ನಾಗಿದ್ರೆ ನನಗಷ್ಟೇ ಸಾಕಲ್ವಾ?
ಏನು ಚಿಂತೆ ಮಾಡಕ್ಕೆ ಹೋಗಬೇಡಿ ಅಜ್ಜಿ. ಅಲ್ಲಿ ನನಗೆ ಸ್ವಲ್ಪ ಮನೆಯದಷ್ಟೇ ಚಿಂತೆ. ಅಮ್ಮ, ಅಪ್ಪ, ತಂಗಿ ಮತ್ತು ನನ್ನ ಶಿವ ಎಲ್ಲ ಹೇಗಿದ್ದಾರೋ. ಅಜ್ಜಿನ ಅಲ್ಲಿ ಬರಕ್ಕೆ ಹೇಳ್ಬಿಡ್ಬೇಕು. ಅಜ್ಜಿ ಇದ್ದರೆ ಅಮ್ಮ ಸ್ವಲ್ಪ ಆರಾಮಾಗಿರ್ತಾಳೆ. ಅಜ್ಜಿನ ಊರಿಗೆ ಕಳಿಸ್ಬಿಟ್ಟವಳು ಅಮ್ಮ. ಅದಕ್ಕೆ ಸ್ವಲ್ಪ ಬರಕ್ಕೆ ಹೇಳಮ್ಮ. ನೀವು ಫೋನ್ ಮಾಡಿ ಅಜ್ಜಿ, ನಮ್ಮ ಅಜ್ಜಿಗೆ ಬರಕ್ಕೆ ಹೇಳಿ.
ಓ, ನಿಮ್ಮ ಕಮಲ ಅಜ್ಜಿಗೆ ಬರಕ್ಕೆ ಹೇಳ್ಬೇಕಾ?
ಹ್ಞೂ, ಅಜ್ಜಿಗೆ ಬರಕ್ಕೆ ಹೇಳಿದ್ರೆ ಮನೇಲಿ ಅವ್ವನೂ ಸ್ವಲ್ಪ ಸಂತೋಷವಾಗಿರ್ತಾಳೆ. ಅಜ್ಜಿ ಮಾತುಗಳು, ಅವಳು ನಗು.
ಸರಿ ಕಣವ, ನಿಮ್ಮ ಅಜ್ಜಿಗೆ ಫೋನ್ ಮಾಡಿ ನಾನು ಹೇಳ್ತೀನಿ, ಅಲ್ಲೇ ಮನೆಗೆ ಹೋಗಂತೇಳಿ. ಅವ್ರು ಹೋಗ್ತಾರೆ ತಗೋ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ.
ಆತಜ್ಜಿ, ನನ್ನ ಹತ್ರನೇ ಫೋನ್ ಇದ್ದಿದ್ರೆ ನಾನು ಹೇಳ್ತಿದ್ನಿ. ನಾನು ಇದನ್ನು ಮಾಡ್ತೀನಿ ತಗೊಳಜ್ಜಿ.
ಹಾಯ್ ಸುಬ್ಬಿ ಡಾರ್ಲಿಂಗ್.
ಏ ಕಳ್ಳ, ಏನೋ ಸುಬ್ಬಿ ಗಿಬ್ಬಿ ಅಂತ ಇದೆಯಾ? ಹಾಂ.
ಡಾರ್ಲಿಂಗ್, ನಿನ್ನ ಮತ್ತು ಸುಬ್ಬಿ ಅಂದೆ, ಮತ್ತು ಇನ್ನು ಯಾರನ್ನಂದು? ನೋಡು, ನೀನೇ ನನಗೆ ಮೊದಲನೇ ಡಾರ್ಲಿಂಗ್, ಆಮೇಲೆ ರಾಧಾ ಅವರು, ಗೊತ್ತಾಯ್ತಾ?
ಓಹೋ, ರಾಧನಾದ್ರ ರಾಧಾ ಅವರೇ ಅಂತೀಯಾ, ನನಗೆ ಸುಬ್ಬಿ ಅಂತೀಯಲ್ಲ. ನಿನ್ನ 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 ಮಂಕುತಿಮ್ಮ.
<laughs> ನೀನು ಪ್ರೀತಿಯ ಸುಬ್ಬಿ, ಅವಳು ಮುದ್ದಿನ ರಾಧಾ.
ಸರಿ, ಅದೆಲ್ಲ ಬಿಡು. ಏನೀಗ ಕೋಟ್ ಹಾಕೊಂಡು ನಿಂತಿದೆಯಲ್ಲ, ಎಲ್ಲಿಗೆ ಹೋಗಾತಿ?
ನಾನು ಆಫೀಸ್ಗೆ ಹೋಗ್ತೀನಿ. ಅಪ್ಪ ನಾಳೆಯಿಂದ ಆಫೀಸ್ಗೆ ಬಾ ಅಂತಂದಿದ್ರು ನಿನ್ನೆ. ಅವರು ಈಗ ಆಫೀಸಲ್ಲಿ ಇಲ್ಲ ಅಂತ, ಅದಕ್ಕೆ ರಾತ್ರಿನೂ ಫೋನ್ ಹಚ್ಚಿದ್ರು ನನಗೆ, ಆಫೀಸ್ಗೆ ಹೋಗು ಅಂತ ಹೇಳಿ. ಅವರು ಹೊರಗಡೆ ಹೋಗಿದಾರಲ್ಲ ಹೊರದೇಶಕ್ಕೆ, ಅದಕ್ಕಾಗಿ ಅಪ್ಪ ಬರೋವರೆಗೂ ನಾನೇ ಆಫೀಸ್ಗೆ ಹೋಗ್ಬೇಕೀಗ.
ಇಲ್ಲಪ್ಪ, ಇವತ್ತು ದೇವಸ್ಥಾನಕ್ಕೆ ಹೋಗ್ಬೇಕಲ್ಲ, ಮತ್ತೆ ನೀನು ನಾನು ರಾಧಾ ದೇವಸ್ಥಾನಕ್ಕೆ ಹೋಗಿ ಬರೋಣ.
ಇಲ್ಲ ಅಜ್ಜಿ, ಆಗೋದಿಲ್ಲ. ಮೊನ್ನೆ ಆಫೀಸಲ್ಲಿ ಭಾಳ ಕೆಲಸ ಇದೆ ಅಂತೆ, ಇವತ್ತೇನೋ ಮೀಟಿಂಗ್ ಇಟ್ಕೊಂಡಿದ್ದಾರಂತೆ. ಅದಕ್ಕೆ ಅಪ್ಪ ರಾತ್ರಿನೇ ಫೋನ್ ಮಾಡಿ ಹೇಳಿದ್ರು, ನೀನು ತಪ್ಪಿಸ್ಬಾರ್ದು ಅಂತ. ರಾಧಾ ಅವ್ರ ಜೊತೆ ನೀನು ಮತ್ತು ಅಜ್ಜ ಮತ್ತು ತಂಗಿ ಮೀನಾನ ಕರ್ಕೊಂಡು ಹೋಗಿ ಬನ್ನಿ. ನಾನು ಮತ್ತೆ ಒಂದಿನ ರಾಧನ ಕರ್ಕೊಂಡು ಹೋಗಿ ಬರ್ತೀನಿ. ಇಲ್ಲ ಸಾಯಂಕಾಲ ನಾನು ಬಂದ ತಕ್ಷಣ ರಾಧನ ಹೊರಗಡೆ ಕರ್ಕೊಂಡು ಹೋಗಿ ಬರ್ತೀನಿ, ಏನು ಚಿಂತೆ ಇಲ್ಲ. ನೀವೀಗ ದೇವಸ್ಥಾನಕ್ಕೆ ಹೋಗಿ ಬನ್ನಿ ಅಜ್ಜಿ, ಬಂದು ಅಪ್ಪ ಬೈತಾರೆ.
ಸರಿಯಪ್ಪ ಆಯಿತು, ನೀನು ತಿಂಡಿ ತಿಂದು ಹೋಗು.
ಅಜ್ಜ ಅಜ್ಜಿ ಜೊತೆ ಚೆನ್ನಾಗಿರಿ, ಅಜ್ಜಿನ ಚೆನ್ನಾಗಿ ನೋಡ್ಕೋಬೇಕು ನೋಡಿ, ಅವಳು ಕಣ್ಣಲ್ಲಿ ನೀರು ಕೂಡ ಬರಬಾರ್ದು.
ಓಹೋ ಮೊಮ್ಮಗನೇ, ನೀನು ಹೇಳೇ ತಿಳ್ಕೊಬೇಕಾಗಿಲ್ಲ ನನ್ನ ಹೆಂಡ್ತಿನ ಹೆಂಗೆ ನೋಡ್ಕೋಬೇಕು ಅಂತ ನನಗೆ ಗೊತ್ತು.
<laughs> ಅಜ್ಜ, ನಿಮ್ಮನ್ನು ನೋಡೇ ಕಲಿತಾ ಇದ್ದೀನಿ ನಾನು, ನನ್ನ ಹೆಂಡತಿ ಜೊತೆ ಹೇಗಿರಬೇಕು ಅಂತ. ನೀವೇ ನನಗೆ ಎಲ್ಲ. ಸರಿ ಅಜ್ಜಿ, ಅಜ್ಜ, ನಾನು ಆಫೀಸ್ಗೆ ಹೋಗ್ತೀನಿ. ಬೆಳಗ್ಗೆನೇ ಫೋನ್ ಮಾಡಿದ್ರಪ್ಪ, ಮತ್ತೆ ಅಮ್ಮನಿಗೊಂದ್ಸಲ ಭೇಟಿಯಾಗಿ ಹೋಗ್ತೀನಿ ನಾನು.
ಈ ಕೋಟಲ್ಲಿ ಬಂಗಾರ ಬಂಗಾರ ಕಂಡಂಗೆ ಕಾಣ್ತಾ ಇದೆಯಾ ನೋಡು, ಸೇಮ್ ಆಫೀಸರ್ ಗತೆನೆ. ಆ ಒಳಗಡೆ ಕಾಲರ್ ಹತ್ರ ಬಿಡ್ಡಿ ಹಾಕೋರು ಮೊಮ್ಮಗನೇ.
ಅಯ್ಯೋ ಅಜ್ಜಿ, ಸೆಕೆ ಭಾಳ ಈಗ. ಇದು ಒಂದು ಒಳಗೆ ಒಂದು ಶರ್ಟು, ಎಲ್ಲ ಕೋಟು, ಇದೆಲ್ಲ ಉಮ್ಮರು ಗುದ್ದಿಸ್ತದೆ. ಅಲ್ಲೇನೋ AC room ಇರುತ್ತೆ, ಈಗಿಲ್ಲಿ ನನಗೆ ಸೆಕೆ ಆಗುತ್ತದೆ. ಅದಕ್ಕೆ ನಾನು ಸ್ವಲ್ಪ ಓಪನ್ ಇರಲಿ ಅಂತ, ಗಾಳಿ ಆಡಲಿ ಅಂತ ಬಿಟ್ಟಿದ್ದೀನಿ.
ಸರಿ ಹೋಗು. ಅಜ್ಜ ಅಜ್ಜ ಅಜ್ಜಿ, ಚಾ ತಗೊಳ್ಳಿ.
ಆಹಾ ಹಾ, ಏನು ರುಚಿ ಚಾದು! ಭಾಳ ಕಾಫಿ ಮಸ್ತ್ ಮಾಡಾಳ ನೋಡು.
ಹೌದ್ರಿ, ನಮ್ಮ ರಾಧಾ ಕಾಫಿ ಅಡುಗೆ ಎಲ್ಲ ಚೆನ್ನಾಗಿ ಮಾಡ್ತಾಳೆ.
ಅಮ್ಮ ಮಲ್ಕೊಂಡಿದ್ದಾರೆ, ಅಮ್ಮನಿಗೆ ನಿದ್ದೆ ಆಗ್ತದೆ ಅಂತ ಅನಿಸ್ತಾ ಇದೆ. ಅಮ್ಮ, ಅಮ್ಮ.
ಓ ಬಾ ದೀಪಕ್, ಬಾ ಕೂತ್ಕೋ.
ಅದು ಅಮ್ಮ, ಅಪ್ಪ ರಾತ್ರಿ ಫೋನ್, ಆಫೀಸ್ಗೆ ಹೋಗು, ನಾನು ನಾಳೆ ಬರಲ್ಲ ಮತ್ತೆ ಅಂತೇಳಿ ಅಪ್ಪ ರಾತ್ರಿ ಫೋನ್ ಹಚ್ಚಿದ್ರು. ಅವರು ಮಲೇಷಿಯಾ ಹೋಗಿದ್ದಾರಂತೆ ಆಫೀಸ್ ಕೆಲಸದ ಮೇಲೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ.
ಹೌದಾ ಮಗನೇ, ಈ ಕೋಟಲ್ಲಿ ತುಂಬ ಚೆನ್ನಾಗಿ ಕಾಣ್ತಾ ಇದೆಯಾ. ಸರಿ ಆಯಿತು, ಹೋಗಿ ಬಾ, ಒಳ್ಳೇದಾಗಲಿ. ಮತ್ತು ನಿನ್ನೆ ನಿಮ್ಮ ಶಾಸ್ತ್ರ ಎಲ್ಲ ಚೆನ್ನಾಗಿ ನಡೀತಾ ಮಗನೇ?
ಅದು ಅದು ಹ್ಞೂ ಅಮ್ಮ. ಹ್ಞೂ ಸರಿ, ನಾನು ಹೋಗ್ತೀನಮ್ಮ ಆಫೀಸ್ಗೆ, ಮತ್ತೆ ಸಾಯಂಕಾಲ ಬರ್ತೀನಿ.
ಇವನು ಫಸ್ಟ್ ನೈಟ್ ಗುಂಗಲ್ಲಿದ್ದಾನೆ, ಅದಕ್ಕೆ ಕೇಳಿದ ತಕ್ಷಣ ನಾಚಿಕೆ ಆಯಿತು. ಏನಾದರೂ ಮಾಡಿ ನಿಲ್ಲಿಸ್ಬೇಕು ಅಂತ ನಾನು ಮಾಡಿದ್ರೆ ನನ್ನ ಸೊಂಟನೇ ಮುರ್ಕೊಂಡು ಮಲ್ಕೊಂಡ್ಬಿಟ್ಟೆ. ಏನೂ ಮಾಡೋಕ್ಕಾಗಲ್ಲ. ಆದ್ರೂ ಅವಳನ್ನ ಇಲ್ಲಿಂದ ಓಡಿಸೋಕ್ಕೆ ನನ್ನ ಮಗ ಏನು, ಎಷ್ಟು ಜನ ಹೆಣ್ಣು ಜೊತೆ ಮಲಗೋದ್ರೇನು, ಆದರೆ ಅವಳ ಇಲ್ಲಿಂದ ಹೇಗೆ ಓಡಿಸ್ಬೇಕು ಅಂತ ನಾನು ಪ್ಲ್ಯಾನ್ ಹಾಕಬೇಕು ಅಷ್ಟೇ. ಅತ್ತೆಗೆ ತಿಂಡಿ ತಿನ್ನಿಸ್ಬೇಕಾಗಿತ್ತು, ಪಾಪ ಮಲ್ಕೊಂಡಿದ್ದಾರೆ. ಹಾಂ, ಇಲ್ಲೇ ಇಟ್ಬಿಟ್ಟು ಒಂದು ಗ್ಲಾಸ್ ನೀರು ತರ್ತೀನಿ. ಅತ್ತೆ ಅತ್ತೆ ಅತ್ತೆ, ನೀವು ತಿಂಡಿ ತಿನ್ನಿ, ನಾನೇ ತಿನ್ನಿಸ್ತೀನಿ ನಿಮ್ಮ ತಿಂಡಿನ, ನೀವು ತಿನ್ನಕ್ಕೆ ಹೋಗಬೇಡಿ. ಬೇಡ, ನಾನೇ ತಿಂತೀನಿ ಕೊಡು. ಬೇಡ ಅತ್ತೆ, ನಿಮಗೆ ಸೊಂಟ ನೋವು, ಹಾಗೆ ಬಿದ್ದು ಮೈಕೈ ನೋವಾಗಿರುತ್ತೆ, ನಾನು ತಿನ್ನಿಸ್ತೀನಿ, ನೀವು ನಮ್ಮ ಅಮ್ಮನ ಥರ ಅಲ್ವಾ? ಓಹೋ, ಏನು ಈ ರೀತಿ ತಿನ್ನಿಸಿ ಉಣ್ಸಿ ನನ್ನ ಮನ ಒಲಿಸ್ಕೋಬೇಕು ಅಂದ್ಕೊಂಡಿದ್ಯಾ? ಅದು ಯಾವತ್ತೂ ಸಾಧ್ಯ ಇಲ್ಲ. ನಾನು ಯಾವತ್ತೂ ನಿನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ. ಸರಿ ಅತ್ತೆ, ಸೊಸೆ ಅಂತ ಒಪ್ಕೊಳ್ದಿದ್ರೂ ಪರವಾಗಿಲ್ಲ, ಒಬ್ಬಳು ಹುಡುಗಿ ಅಂತ ಒಪ್ಕೊಂಡು ಈಗ ತಿಂಡಿ ತಿನ್ನಿ. ಸರಿ ಆಯಿತು, ತಿನ್ನಿಸು. ನಿಧಾನಕ್ಕೆ ತಿನ್ನಿ ಅತ್ತೆ, ನಿಧಾನಕ್ಕೆ ತಿನ್ನಿ, ನೀರು ಕುಡೀರಿ. ಸಾಕು ಸಾಕು ನಂಗೆ ನೀರು ಸಾಕು, ನನಗೆ ಸಾಕು, ಹೊಟ್ಟೆ ತುಂಬಿತು. ಸರಿ ಅತ್ತೆ ಆಯಿತು, ನೀವು ಮಲ್ಕೊಳ್ಳಿ, ನೀವು ಮಾತ್ರೆ ಕೊಡ್ತೀನಿ, ತೊಗೊಂಡು ಮಕ್ಕೊಂಬಿಡಿ. ನಾನು ಅಜ್ಜ ಅಜ್ಜಿಗೆಲ್ಲ ಕಾಫಿ ಕೊಟ್ಟಿದ್ದೆ. ಮನೆ ಕೆಲಸದವಳು ಯಾಕೋ ಬರ್ತಾ ಇಲ್ಲ ಅತ್ತೆ, ಯಾಕೆ ಬರ್ತಾ ಇಲ್ಲ ಗೊತ್ತಿಲ್ಲ. ಎಲ್ಲ ಕೆಲಸ ನಾನೇ ಮಾಡಿದ್ದೀನಿ. ಹಾಗೆ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬಂದು ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೀನಿ ಅತ್ತೆ. ಅತ್ತೆ ಅಂತೆ ಅತ್ತೆ, ಕತ್ತೆ, ಊರು ಕತ್ತೆ, ಇವಳು ನನ್ನ ಅತ್ತೆ ಅಂತ ಇದ್ದಾಳೆ. ನನ್ನ ಸೊಂಟ ಒಂದು ಸಲ ಸರಿ ಹೋಗಲಿ, ಆವಾಗಿದೆ ಇವಳಿಗೆ ಮಾರಿ ಹಬ್ಬ. ಇವಳು ದೇವಸ್ಥಾನಕ್ಕಾದರೂ ಹೋಗಲಿ, ಎಲ್ಲಾದರೂ ಅಲ್ಲೇ ಹಾಳು ಬಾವಿ ಬೀಳ್ಕೊಳ್ಳಿ, ನನಗೇನಾಗಬೇಕಾಗಿದೆ. ಮಾಮ್, ಈಗ ಹುಷಾರಾಗಿದೆಯಾ ಮಾಮ್? ಏನು ಹುಷಾರೋ ಏನೋ, ನೀನು ಮಾಡಿದ ಕೆಲಸದಿಂದ ಸೊಂಟ ಮುರ್ಕೊಂಡು ಕುಂತು ಬಿಟ್ಟಿದ್ದೀನಿ. ನಾಳೆ ನನ್ನ ಫ್ರೆಂಡ್ಸ್ ಎಲ್ಲ ನಾನು ನೋಡೋಕೆ ಬರ್ತೀನಿ ಅಂತ ಇದ್ದಾರೆ, ಏನು ಮಾಡಲಿ? ಇವಳು ಸೊಸೆ ಅಂತ ಗೊತ್ತಾಗ್ಬಿಡುತ್ತೆ. ಅದು ನಿನ್ನೆ ನಾನು ಎಷ್ಟೊಂದು ನಿಲ್ಲಿಸ್ಬೇಕು ಅಂತ ಏನೇನೋ ಮಾಡಿದೆ. ಅವ್ರ ಬಾಗಿಲ ಬಡ್ದೆ, ಬಾಗಿಲು ತೆಗೆಯೋದು ಹಾಕೋದು ಮಾಡಿದೆ, ದೆವ್ವಿನ ಥರ ಮಾಡಿದೆ. ಅದು ಯಾವುದೂ ವರ್ಕೌಟ್ ಆಗಲಿಲ್ಲ ಮಾಮ್. ನನಗೆ ನಾವೇ ಆ ಕೆಲಸ ಮಾಡ್ತಾಯಿದ್ದೀವಿ ಅಂತ ಗೊತ್ತಾಗ್ಬಿಟ್ಟಿದೆ ಮಾಮ್. ಅದಕ್ಕೆ ಅವನು ಎಲ್ಲ ಬಾಗಿಲು ಕಿಟಕಿ ಹಾಕಿ ಡೋರ್ ಲಾಕ್ ಮಾಡಿಬಿಟ್ಟ ಮಾಮ್. ಎಷ್ಟೇ ಅವ್ರು ಫಸ್ಟ್ ನೈಟ್ ನಿಲ್ಲಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದೆ, ಆಗಲೇ ಇಲ್ಲ ಮಾಮ್. ಆದರೆ ಅವಳು ಮಾತ್ರ ನನಗೆ ಅತ್ತಿಗೆ ಅಂತ ಒಪ್ಕೊಳ್ಳೋಕ್ಕಾಗಲ್ಲ ಮಾಮ್. ಅವಳನ್ನ ನಾನು ಹುಷಾರಾಗಿ ಬಂದಮೇಲೆ ನೋಡ್ಕೋತೀನಿ. ಅವಳೇನಿಲ್ಲ, ಏನು ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನನ್ನೊಬ್ಬಳು ಫ್ರೆಂಡು ಬರ್ತಾ ಇದ್ದಾಳೆ ನಾಳೆ, ಆವಾಗ ಇದೆ ಅವಳ ಹಬ್ಬ.
ಫ್ರೆಂಡಾ ಮಾಮ್? ಫ್ರೆಂಡ್ ಅಂದರೆ ಯಾರು ಮಾಮ್? ನನ್ನ ತಂಗಿ ಕಣೆ, ನನ್ನ ತಂಗಿ ಬರ್ತಾ ಇದ್ದಾಳೆ ನಾಳೆ. ಆವಾಗ ನಾನು ಸ್ವಲ್ಪ ಹುಷಾರಾದರೆ ಆವಾಗಿಂದ ಕಾಟ ಕೊಡ್ತೀವಿ ಅವಳಿಗೆ. ಸರಿ ಮಾಮ್, ಅವ್ರು ಬರಲಿ. ನನಗೂ ಒಬ್ಬಳೇ ಚಿಕ್ಕವಳಲ್ವಾ, ತಲೆಗೆ ಓಡಲ್ಲ. ಅವ್ರು ಬಂದಮೇಲೆ ಎಲ್ಲರೂ ಸೇರಿ ಪ್ಲ್ಯಾನ್ ಮಾಡಿ ಅವಳನ್ನ ಓಡಿಸೋಣ. ಸರಿ ಆಯಿತು ಮಗಳೇ, ಹಾಗೆ ಮಾಡೋಣ. ಅವಳಂತೂ ಈ ಮನೇಲಿ ಇಟ್ಕೊಳ್ಳೋದೇ ಬೇಡ. ನಾನು ಸ್ವಲ್ಪ ಹೊರಗಡೆ ಕೆಲಸ ಇದೆ ಮಾಮ್, ನಾನು ಹೋಗ್ತೀನಿ. ಹೌದು, ಆ ಕೆಲಸದವಳು ಯಾಕೆ ಬರ್ತಾ ಇಲ್ಲ? ಅವಳಿಗೆ ಯಾರು ಬರಬೇಡ ಅಂದಿದ್ದಾರೆ? ಅದು ಮಾಮ್, ನಾನೇ ಹೇಳಿದ್ದೀನಿ, ಇಲ್ಲಿ ಯಾರೂ ಬರಬಾರ್ದು, ಒಂದು ವಾರ ಆಮೇಲೆ ಬರುವಂತೆ ಅಂತ ಹೇಳಿ ಅವ್ರ ಪೇಮೆಂಟ್ ಎಲ್ಲ ಪೇ ಮಾಡಿಬಿಟ್ಟಿದ್ದೀನಿ ಮ್ಯಾಮ್. ಸರಿ ಆಯಿತು, ಅವ್ರು ಬರದೇ ಇದ್ದರೆ ಚೆನ್ನಾಗಿರುತ್ತೆ ಬಿಡು. ಇವಳು ಮನೆ ಕೆಲಸದವಳು ಇದ್ದಾಳಲ್ಲ, ಮಾಡ್ಕೊಳ್ಳಿ. ಸೊಸೆ ಮುದ್ದು ಹೇಗಿದೆಯಮ್ಮ ಈಗ? ಹಾಂ, ಚೆನ್ನಾಗಿದ್ದೀನಿ. ನೋಡ್ತಾ ಇದ್ದೀರಲ್ಲ, ನಾನು ಹೀಗಿರೋದ್ರಿಂದ ನಿಮ್ಗೆ ಖುಷಿ ಆಗ್ತಾ ಇರಬೇಕು. ಅದೇನು ಖುಷಿ ಅಂತೀಯ, ಖುಷಿ ಬಂದು ಕುಂಡಿಲಿ ಹೋಗ್ಬಿಟ್ಟಿದೆ. <laughs> ನಿನ್ನ ಮಗಳು ಮಾಡಿರೋ ಆಟಕ್ಕೆ ನೀನು ಬಿದ್ದು ಕಾಲು ಮುರ್ಕೊಂಡೆ. ಅದೇನೇ ಏನಂತ ಮಾತಾಡ್ತೀಯ? ಸೊಸೆ ಬಿದ್ದು ಸೊಂಟ ಮುರ್ಕೊಂಡಿದ್ದಾಳೆ, <laughs> ಯಾರಿಗಾದ್ರೂ ಖುಷಿ ಆಗುತ್ತಾ? ಮಗಳು ಬೇರೆ ಎಣ್ಣೆ ಚೆಲ್ಲಿದ್ಲು, ಅದನ್ನು ನೀನು ಆ ಕಡೆ ಈ ಕಡೆ ಫೋನಲ್ಲಿ ನೋಡ್ಕೊಂತ ಬಿದ್ದು ಸೊಂಟ ಮುರ್ಕೊಂಡೆ. ನಿಕ್ಕಿ ನನ್ನ ಮೊಮ್ಮಗಳನ್ನ ಫಸ್ಟ್ನೇ ನಿಲ್ಲಿಸ್ಬೇಕು ಅಂತ ಹಾಲಲ್ಲಿ ನಿದ್ದೆ ಮಾತ್ರೆ ಹಾಕಿದ್ದೇನು, ಆಮೇಲೆ ಬಾಗಿಲುಗಳು ಬಡ್ದಿದ್ದೇನು, ದೆವ್ವಗಳು ಅಡ್ಡಾಡ್ತಾವಲ್ಲ ಆ ರೀತಿ ಅಡ್ಡಾಡಿದ್ದೇನು. <laughs> ಹಾಗಾದರೆ ನಾನು ಮಾಡಿರೋ ಪ್ಲ್ಯಾನ್ ಎಲ್ಲ ನಿನ್ಗೆ ಗೊತ್ತಾಗ್ತಾ ಇತ್ತಾ? ನೀನು ಮಾಡಿರೋ ಪ್ಲ್ಯಾನ್ ಎಲ್ಲ ನನಗೆ ಗೊತ್ತಾಗ್ತಾ ಇರಲಿಲ್ಲ, ಆದರೆ ನೀನು ಹಿಂದೆನೇ ಇರ್ತಿದ್ದೆ. ನೀನು ಏನು ಮಾಡ್ತೀಯಾ ಏನಿಲ್ಲ ಅಂತ ನೋಡಿಕೊಂಡು ಅದ್ರ ಪ್ಲ್ಯಾನ್ ಪ್ರಕಾರ ನನ್ನ ಮೊಮ್ಮಗನಿಗೆಲ್ಲ ಹೇಳ್ಬಿಟ್ಟಿದ್ದೆ ನಾನು. ಅದಕ್ಕೆ ಅವನು ನಿನ್ನ ಮಮ್ಮಿನ ನಂಬ್ತಾ ಇರಲಿಲ್ಲ ಗೊತ್ತಾ? ಅವನಿಗೆ ನೀವು ನಿನ್ನೆ ಎಲ್ಲ ಹಾಳು ಮಾಡ್ತಾ ಇರೋದು ಗೊತ್ತಾಗಿದೆ. ಆದ್ರೂ ಅವ್ನು ಒಳ್ಳೆ ಮನಸ್ಸು, ಅವ್ನು ಯಾವ ರೀತಿನೂ ಕೋಪ ಮಾಡ್ಕೊಂಡಿಲ್ಲ ನಿಮ್ಮ ಬಗ್ಗೆ.